ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ,
ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
प्रिय किसान बहनों और भाइयों, नमस्कार। उनतीस मई से बारह जून तक चलेगा विकसित कृषि संकल्प अभियान। ये एक ऐसा अभियान है जिसमें कृषि वैज्ञानिक चलकर खुद आपके पास आएंगे, आपके गांव आएंगे, आपसे बात करेंगे, आपकी खेती और बागवानी की जरूरतों को समझेंगे और आपकी जरूरत के हिसाब से आपको समाधान भी बताएंगे। आप उनसे पूछ सकते हैं कैसे आपकी फसल अच्छी हो, उत्पादन कैसे बढ़े, लागत कैसे घटे, कौन सी नई तकनीकी अपनाएं, कीटों और रोगों से कैसे अपनी फसल को बचाएं। लेकिन यह अभियान केवल जानकारी नहीं है, समाधान लेकर आया है। तो भाई और बहनों, इस अभियान से जुड़िए, सवाल पूछिए, समाधान पाइए, उत्पादन बढ़ाइए, उत्पादन की लागत घटाइए और मिलकर बढ़ाइए विकसित खेती की ओर मजबूत कदम, क्योंकि जब खेती विकसित होगी तभी साकार होगा विकसित भारत का सपना। जय जवान, जय किसान, जय विज्ञान, जय अनुसंधान।
ಭಾರತ ಕೃಷಿ ಪ್ರಧಾನ ದೇಶವಾಗಿದ್ದು, ಕೃಷಿಯ ಅಭಿವೃದ್ಧಿಗಾಗಿ ಹಿಂದಿನಿಂದಲೂ ಹಸಿರು ಕ್ರಾಂತಿ, ಕ್ಷೀರ ಕ್ರಾಂತಿ, ನೀಲಿ ಕ್ರಾಂತಿಯಂತಹ ಹಲವು ಕ್ರಾಂತಿಗಳೇ ನಡೆದಿವೆ. ಅದರ ಫಲವಾಗಿಯೇ ಇಂದು ಭಾರತ ದೇಶ ವಿದೇಶಕ್ಕೆ ಆಹಾರ ಪದಾರ್ಥಗಳನ್ನು ರಫ್ತು ಮಾಡುವಷ್ಟು ಮಟ್ಟಿಗೆ ಬೆಳೆದು ನಿಂತಿದೆ. ಕೃಷಿಯನ್ನ ಪ್ರಗತಿಯತ್ತ ಕೊಂಡೊಯ್ಯುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಹಲವು ಯೋಜನೆಗಳನ್ನ, ಅಭಿಯಾನಗಳನ್ನ, ಕಾರ್ಯಕ್ರಮಗಳನ್ನ ಕೈಗೊಳ್ಳುತ್ತಿದೆ. ಇದೀಗ ಇದೇ ಕಲ್ಪನೆ ಅಡಿಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನ ಕೈಗೊಂಡಿದೆ. ಮೇ ಇಪ್ಪತ್ತೊಂಬತ್ತರಿಂದ ಆರಂಭಗೊಂಡಿರುವ ಈ ಅಭಿಯಾನ ಜೂನ್ ಹನ್ನೆರಡರವರೆಗೆ ನಡೆಯಲಿದೆ. ಸುಮಾರು ಏಳ್ನೂರು ಜಿಲ್ಲೆಗಳಲ್ಲಿನ ಅರವತ್ತೈದು ಸಾವಿರ ಗ್ರಾಮಗಳಲ್ಲಿ ಈ ಅಭಿಯಾನವನ್ನ ನಡೆಸಲು ಸಜ್ಜಾಗಿದ್ದು, ಈಗಾಗಲೇ ಹಲವು ಗ್ರಾಮಗಳಲ್ಲಿ ನಡೆದಿದೆ.
ಕೃಷಿಯನ್ನು ಆಧುನೀಕರಿಸುವ ಹಾಗೂ ರೈತರ ಬದುಕನ್ನು ಪರಿವರ್ತಿಸುವ ಧ್ಯೇಯದೊಂದಿಗೆ ನಮ್ಮ ಕರ್ನಾಟಕದಲ್ಲಿಯೂ ಸಹ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಜರುಗುತ್ತಿದೆ. ರೈತರು, ವಿಜ್ಞಾನಿಗಳೊಂದಿಗೆ ಸಾವಿರಾರು ರೈತರು ಈ ಅಭಿಯಾನದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಹಾಸನದ ಕಂದಲಿಯ ಕೆವಿಕೆಯಲ್ಲಿ ಹಾಸನದ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಮೀನುಗಾರಿಕೆ, ಪಶುಪಾಲನೆ, ಪಶುವೈದ್ಯಕೀಯ ಸೇವಾ ಇಲಾಖೆಯ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯುತ್ತಿದೆ. ಅಭಿಯಾನದಲ್ಲಿ ಹೊಸ ತಂತ್ರಜ್ಞಾನಗಳು ಮತ್ತು ಹೊಸ ಯೋಜನೆಗಳ ಕುರಿತು ವಿಜ್ಞಾನಿಗಳು ಮಾಹಿತಿಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ.
ಕೃಷಿ ಸಂಕಲ್ಪ ಅಭಿಯಾನವನ್ನ ಇಡೀ ಭಾರತ ದೇಶಾದ್ಯಂತ ಹಮ್ಮಿಕೊಂಡಿದ್ದಾರೆ. ಆ ಅದೇ ರೀತಿ ನಮ್ಮ ಹಾಸನ ಜಿಲ್ಲೆಯಲ್ಲೂ ಕೂಡ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾವು ಕೃಷಿ ಸಂಕಲ್ಪ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೇವೆ. ಆ, ಪ್ರತಿ ದಿವಸ ಎರಡು ಹೋಬಳಿಯನ್ನ ಕವರ್ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೇವೆ ನಾವು. ಆ, ಎರಡು ಹೋಬಳಿನಲ್ಲಿ ಎಂಟೈರ್ ನಾವು ಪೂರ್ತಿ ಕವರ್ ಮಾಡಬೇಕು, ಜೊತೆಗೆ ಆ, ಬೇರೆ ಬೇರೆ ಗ್ರಾಮಗಳನ್ನ ಕವರ್ ಮಾಡಬೇಕು. ಹಿಂಗೆ ಒಟ್ಟು ನಾವು ಹನ್ನೊಂದನೇ ತಾರೀಕು ತನಕ, ಅಂದ್ರೆ ಜೂನ್ ಹನ್ನೊಂದನೇ ತಾರೀಕು ತನಕ ಬೇರೆ ಬೇರೆ ಗ್ರಾಮಗಳಿಗೆ ಹೋಗಿ, ಬೇರೆ ಬೇರೆ ಹೋಬಳಿಗಳಿಗೆ ಹೋಗಿ ಅಲ್ಲಿ ಕೃಷಿಯ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಈಗ ಉದಾಹರಣೆಗೆ ಹಲವಾರು ಯೋಜನೆಗಳಿದ್ದಾವೆ ನಮ್ಮ ಕೃಷಿ ಇಲಾಖೆಯ ಯೋಜನೆಗಳು. ಈ ಯೋಜನೆಗಳ ಬಗ್ಗೆಯೂ ಸಹಿತ ನಾವು ರೈತರಿಗೆ ತಿಳಿಸ್ಕೊಡುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆ ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳಿದ್ರೆ ರೈತ ಸಿರಿ ಅಂತಕ್ಕಂಥದ್ದು ಒಂದು ಯೋಜನೆ. ಈ ರೈತ ಸಿರಿ ಯೋಜನೆಯೊಳಗೆ ಯಾವುದೇ ಸಿರಿಧಾನ್ಯ ಬೆಳೀತಕ್ಕಂಥ ರೈತರಿಗೆ ನಾವು ಒಂದು ಹೆಕ್ಟರ್ ಪ್ರದೇಶಕ್ಕೆ ಹತ್ತು ಸಾವಿರ ರೂಪಾಯಿ ಮತ್ತು ಒಬ್ಬ ರೈತನಿಗೆ ಮ್ಯಾಕ್ಸಿಮಮ್ ಎರಡು ಹೆಕ್ಟರ್, ಅಂದ್ರೆ ಒಬ್ಬ ರೈತನಿಗೆ ಇಪ್ಪತ್ತು ಸಾವಿರದಷ್ಟು ಹಣವನ್ನ ನೇರವಾಗಿ ಖಾತೆಗೆ ಜಮಾ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಇಟ್ಕೊಂಡಿದ್ದೇವೆ. ಇದರ ಬಗ್ಗೆ ರೈತರಿಗೆ ತಿಳಿಸ್ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಬೆಳೆ ವಿಮೆ ಬಗ್ಗೆ ಬೆಳೆ ವಿಮೆ ಬಗ್ಗೆ ರೈತರಿಗೆ ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮವನ್ನ ನಾವು ಈ ಕೃಷಿ ವಿಕಾಸ್ ಸಂಕಲ್ಪ ಯೋಜನೆಯಲ್ಲಿ ಮಾಡ್ತಾ ಇದ್ದೇವೆ. ಯಾವ್ಯಾವ ಹಂತದಲ್ಲಿ ಏನೇನು ಆ, ನಮ್ಮ ಪರಿಹಾರವನ್ನ ಪಡ್ಕೊಳ್ಬಹುದು ರೈತರು, ಇದ್ರ ಬಗ್ಗೆ ರೈತರಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯವನ್ನ ನಾವು ಕೃಷಿ ಸಂಕಲ್ಪ ವಿಕಾಸ ಯೋಜನೆಯಲ್ಲಿ ಮಾಡ್ತಾ ಇದ್ದೇವೆ.
ಮುಖ್ಯ ಉದ್ದೇಶ ಅಂದ್ರೆ ಈ ಯೋಜನೆಯಲ್ಲಿ ಎಲ್ಲಾ ಇಲಾಖೆಯ ಮಾಹಿತಿಯನ್ನು ನಾವು ರೈತರ ಮನೆ ಬಾಗಿಲಿಗೆ ತರುವಂತ ಒಂದು ಮುಖ್ಯ ಉದ್ದೇಶ. ಮುಖ್ಯವಾಗಿ ಇವಾಗ ಈ ಈ ಒಂದು ಏರಿಯಾದಲ್ಲಿ ಬಿತ್ತನೆ ಬೀಜ ನಡೀತಿದೆ. ಇವಾಗ ಆಲೂಗಡ್ಡೆ, ಮೆಕ್ಕೆಜೋಳ, ಅದ್ರ ಬಗ್ಗೆ ರೋಗ ಮತ್ತೆ ಸಮಗ್ರ ಪೋಷಕಾಂಶ ನಿರ್ವಹಣೆ ಬಗ್ಗೆ ಮುಖ್ಯವಾಗಿ ಮಾಹಿತಿ ನೀಡೋದು. ಆ, ಅದೇ ತರ ನಮ್ಮ ಇಲಾಖೆಯಲ್ಲಿ ಸಂಬಂಧಪಟ್ಟಂಗೆ ಇವಾಗ ನಾವು ರಿಯಾಯಿತಿ ದರದಲ್ಲಿ ಆ ಹೆಸರು, ಉದ್ದು, ಅಲಸಂದಿ, ಅದ್ರ ಜೊತೆಗೆ ಮೆಕ್ಕೆಜೋಳ, ರಾಗಿ ಬಿತ್ತನೆ ಬೀಜನ ವಿತರಣೆ ಮಾಡ್ತಾ ಇದೀವಿ. ಅದ್ರ ಜೊತೆ ಕೃಷಿ ಭಾಗ್ಯ ಯೋಜನೆಯಡಿ ಆ ಸಾಮಾನ್ಯ ವರ್ಗದವರಿಗೆ ಶೇಕಡ ಎಂಬತ್ತರಷ್ಟು ಸಹಾಯಧನದಲ್ಲಿ ಮತ್ತು ಆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ರೈತರಿಗೆ ಶೇಕಡ ತೊಂಬತ್ತರಷ್ಟು ಆ ಸಹಾಯಧನದಲ್ಲಿ ನಾವು ಕೃಷಿ ಹೊಂಡ ನಿರ್ಮಾಣ ಮಾಡ್ಕೊಡ್ತಾ ಇದೀವಿ. ಕೃಷಿ ಹೊಂಡದಲ್ಲಿ ಮುಖ್ಯವಾಗಿ ಕೃಷಿ ಆರು ಘಟಕಗಳು ಬರ್ತವೆ. ಟಾರ್ಪಲಿನ್ನು, ಸುತ್ತಲೂ ತಂತಿ ಬೇಲಿ, ಡೀಸೆಲ್ ಮೋಟ್ರು ಮತ್ತೆ ಸ್ಪ್ರಿಂಕ್ಲರ್ ಪೈಪು, ಇಷ್ಟು ಕೂಡ ಒಂದು ಘಟಕದಲ್ಲಿ ಇದ್ ಮಾಡ್ತೀವಿ. ಅದ್ರ ಜೊತೆಗೆ ನಮ್ಮ ಇವಾಗ ಮುಖ್ಯವಾಗಿ ಈ ಈ ಭಾಗದಲ್ಲಿ ಕೇದಿಗೆ ರೋಗ ಅಂತ ಹೇಳಿ, ಡೌನಿ ಮಿಲ್ಡ್ಯೂ ಆಫ್ ಮೇಜ್ ಅಂತೇಳಿ ಸಿಕ್ಕಾಪಟ್ಟೆ ಜಾಸ್ತಿ ಪೆಂಡಮಿಕ್ ಆಗ್ತಿದೆ. ಆ ಒಂದು ಆ ರೋಗ ಆ ಹತೋಟಿ ಹೇಗ್ ಮಾಡೋದು, ಸಮಗ್ರ ಪೋಷಕಾಂಶಗಳ ನಿರ್ವಹಣೆ ಹೆಂಗ್ ಮಾಡೋದು ರಾಗಿ ಮತ್ತೆ ಮೆಕ್ಕೆಜೋಳದಲ್ಲಿ, ಈ ಒಂದು ಮಾಹಿತಿಯನ್ನ ಇವತ್ತು ನಾವು ಈ ಈ ಒಂದು ಕಾರ್ಯಕ್ರಮದಲ್ಲಿ ರೈತರಿಗೆಲ್ಲ ನಾವು ತ- ಮಾಹಿತಿ ನೀಡ್ತಾ ಇದ್ದೀವಿ.
ಈ ದಿನ ಅಂದ್ರೆ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದು ಇದು ವಿಕಸಿತ ಕೃಷಿ ಅಭಿಯಾನ ಕಾರ್ಯಕ್ರಮ ದುದ್ದ ಹೋಬಳಿ ಕಿತ್ತನಕೆರೆ ಗ್ರಾಮದಲ್ಲಿ ಅದನ್ನು ಆಯೋಜನೆ ಮಾಡಿದ್ದಾರೆ. ಕೃಷಿ ವಿಜ್ಞಾನ ಕೇಂದ್ರ ಕಂದ್ಲಿ, ಕೃಷಿ ಕಾಲೇಜ್ ಕಾರೆಕೆರೆ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಇದು ತೋಟಗಾರಿಕೆ ಇಲಾಖೆ ಹಾಸನ, ಕೃಷಿ ಇಲಾಖೆ ಹಾಸನ ಸಹಯೋಗದಲ್ಲಿ ಇದು ಕಾರ್ಯಕ್ರಮ ನಡೀತಾ ಇದೆ. ಇದು ಇನ್ ಇದು ತೋಟಗಾರಿಕೆ ಇಲಾಖೆಯಲ್ಲಿ ಹಲವಾರು ಕಾರ್ಯಕ್ರಮಗಳಿದಾವೆ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಎಲ್ಲಾ ಕಾರ್ಯಕ್ರಮನ ಕೂಡ ಆಕ್ಚುಲಿ ನಾವು ಇದು ಇದು ಎಲ್ಲಾ ನಮ್ಮ ರೈತರುಗಳಿಗೆ ಅದನ್ನ ಮನ ಮುಟ್ಟುವಂತೆ ತಲುಪಿಸ್ತಕ್ಕಂಥ ವಿಚಾರ ಮಾಡ್ತಿದ್ದೀವಿ. ಇದು ಯಾವುದೇ ಯೋಜನೆ ಎನ್ ಆರ್ ಇ ಜಿ ಆಗ್ಬೋದು, ಹನಿ ನೀರಾವರಿ ಆಗ್ಬೋದು, ಆ ಅದು ಸರ್ಕಾರದಲ್ಲಿ ಸಿಗ್ತಕ್ಕಂಥ ಎಲ್ಲಾ ಸೌಲಭ್ಯನೂ ಇದು ಸ್ಥಳೀಯ ಮಟ್ಟದಲ್ಲಿ ಅದನ್ನ ಒಂದು ಕಾರ್ಯಕ್ರಮ ಮಾಡಿ ಅದನ್ನ ಜನಗಳಿಗೆ ಚರ್ಚೆ ಎಲ್ಲ ಮಾಡಿ ಅದನ್ನ ಇನ್ ಇನ್ ಅಲ್ಲಿ ಇದು ಯೋಜನೆ ಕಾರ್ಯಕ್ರಮ ಆಗ್ಬೋದು, ರೋಗ ಕೀಟದ ಬಗ್ಗೆ ಮಾಹಿತಿ ಆಗ್ಬೋದು, ಎಲ್ಲಾ ತರದ ಕೂಡ ಮಾಹಿತಿ ಅದನ್ನ ನೀಡೋದನ್ನ ಅದನ್ನು ಇದು ಮಾಡ್ತೇವೆ.
ಕೃಷಿಗೆ ಸಂಬಂಧಿಸಿದಂತಹ ಏನೇನು ಸ್ಕೀಮ್ಸ್ ಇದೆ ಅಥವಾ ಏನ್ ಬೆನಿಫಿಟ್ಸ್ ಇದೆ, ಸೊ ಇದು ಎಲ್ಲಾ ರೈತರ ಮಟ್ಟಕ್ಕೆ ನೇರವಾಗಿ ತಲುಪಲಿ ಅನ್ನೋ ಒಂದು ಉದ್ದೇಶದಿಂದ ಒಂದು ಈ ಅಭಿಯಾನವನ್ನ ರಾಷ್ಟ್ರವ್ಯಾಪಿ ಕೈಗೊಂಡಿದ್ದಾರೆ. ಸೊ ಈ ಒಂದು ಅಭಿಯಾನದಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಂದ್ರೆ, ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಆಗಿರ್ಬೋದು, ಮತ್ತೆ ನಮ್ಮ ಕೃಷಿ ಹಾಗೂ ಕೃಷಿಯೇತರ ಕರ್ನಾಟಕ ಸರ್ಕಾರದ ಇಲಾಖೆಗಳು, ಹಾಗೇನೆ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ಅಂದ್ರೆ I C R ಅಂತ ಏನ್ ಹೇಳ್ತೀವಿ, ಸೊ ಅಲ್ಲಿಂದನೂ ಕೂಡ ನಮ್ಗೆ ಆ, ಮೂರು ಜನ ವಿಜ್ಞಾನಿಗಳನ್ನ ನಿಯೋಜಿಸಿದ್ದಾರೆ. ಸೊ ಇದು ಎಲ್ಲಾ ನಮ್ಮ ಟೀಮು ಪ್ರತಿ ಒಂದು ಆಯ್ದ ಹಳ್ಳಿಗಳಿಗೆ ಹೋಗಿ ಕೃಷಿ ಹಾಗೂ ಕೃಷಿಗೆ ಸಂಬಂಧಪಟ್ಟಂತಹ ಹೊಸ ತಂತ್ರಜ್ಞಾನಗಳಿರ್ಬೋದು, ಆವಿಷ್ಕಾರಗಳಿರ್ಬೋದು, ಈಗ ಉದಾಹರಣೆಗೆ ಹೇಳೋದಾದ್ರೆ ಡ್ರೋನ್ ಪ್ರಾತ್ಯಕ್ಷಿಕೆ ಇರ್ಬೋದು, ಮತ್ತೆ ನೂತನ ತಳಿಗಳಿರ್ಬೋದು, ಆಮೇಲೆ ಸಮರ್ಪಕ ನೀರು ನಿರ್ವಹಣೆ, ಮತ್ತೆ ಪಶುಸಂಗೋಪನೆ, ಎಲ್ಲಾ ರೀತಿಯಿಂದನೂ ನಾವು ಮಾಹಿತಿಯನ್ನ ನೇರವಾಗಿ ರೈತರಿಗೆ ನೀಡಿ ಅವರು ಕೃಷಿಯಲ್ಲಿ ವಿಕಸನ ಹೊಂದಿ ಹೆಚ್ಚಿನ ಆದಾಯವನ್ನ ಪಡೀಲಿಕ್ಕೆ ಸಹಾಯಕಾರಿ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನ ಕೈಗೊಳ್ತಾ ಇದ್ದೀವಿ.
ಬೆಳಗಾವಿಯ ಮತ್ತಿಕೊಪ್ಪದ ಕೆವಿಕೆಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಬೆಳಗಾವಿಯ ಕೃಷಿ ಇಲಾಖೆ ಹಾಗೂ ಇಫ್ಕೋ ಸಂಸ್ಥೆಯ ಸಹಯೋಗದಲ್ಲಿ ಜರುಗಿತು.
ಬೆಳೆಯುವ ವಿವಿಧ ಹಂತಗಳಲ್ಲಿ ಯಾವ ತರ ರಸಗೊಬ್ಬರಗಳನ್ನ ನೀಡಬೇಕು, ಯಾವ ತರಹದ ಕೀಟ ಬಾಧೆಗಳನ್ನ ಹತೋಟಿ ಮಾಡ್ಬೇಕು ಅಂತ ಹೇಳಿ ಕೃಷಿ ಇಲಾಖೆ ಹಾಗೂ ಮತ್ತಿಕೊಪ್ಪ ಕೆಎಲ್ಇ ಕೆವಿಕೆ ವಿಜ್ಞಾನಿಗಳ ತಂಡದೊಂದಿಗೆ ಒಂದು ಅಭಿಯಾನವನ್ನ ಪ್ರಾರಂಭ ಮಾಡಿದ್ವಿ.
ಡಿ ಎ ಪಿ ಗೊಬ್ಬರ ಬದಲಾಗಿ ನಾವು ಆ, ವಿವಿಧ ಸಂಯುಕ್ತ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಬಳಸಿದರೆ ಅವರು ಕಾಳ ಕಟ್ಟುವ ಹಂತ ಆಯ್ತು, ಮತ್ತೆ ಬೆಳೆಯ ವಿವಿಧ ಹಂತಗಳಲ್ಲಿ ಬೆಳೆ ತುಂಬಾ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಒಂದು ಅಭಿಯಾನದಲ್ಲಿ ತಿಳಿಸ್ಕೊಟ್ಟಿದ್ವಿ. ಹಾಗೂ ಮುಖ್ಯವಾಗಿ ಆ, ಇಫ್ಕೋ ಸಂಸ್ಥೆ ಪ್ರಪಂಚದಲ್ಲೇ ಪ್ರಥಮ ಬಾರಿಗೆ ನ್ಯಾನೋ ಡಿ ಎ ಪಿಯನ್ನ ಹೊರತಂದಿದೆ. ಸೊ ಅದನ್ನ ನಾವು ಸೋಯಾ ಅವರೆಯಲ್ಲಿ ಅಥವಾ ವಿವಿಧ ಬೆಳೆಗಳಲ್ಲಿ ಬೀಜೋಪಚಾರ ಮಾಡಿ ನಾವು ಬಿತ್ತನೆ ಮಾಡಿದಾಗ ಬೆಳೆಗೆ ಒಂದು ಬೆಳೆ ಒಂದು ಸಮೃದ್ಧವಾಗಿ ಬೆಳೀತದೆ ಹಾಗೂ ಬೀಜಗಳು ಎಲ್ಲವೂ ಚೆನ್ನಾಗಿ ಬೆಳೆದು ಒಂದು ಸಮೃದ್ಧ ಬೆಳೆಯನ್ನ ನಾವು ಪಡೆದುಕೊಳ್ಳಲು ಸಹಾಯ ಆಗ್ತದೆ.
ಈ ಸೊ ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಡಿ ಎ ಪಿಯ ಒಂದು ಕೊರತೆ ಕಂಡು ಬರ್ತಾ ಇದೆ. ಸೊ ಅದಕ್ಕಾಗಿ ತಾವು ಎಲ್ಲರೂ ಡಿ ಎ ಪಿ ಬದಲು ಇನ್ನ ಉಳಿದಿರ್ತಕ್ಕಂಥ ಕಾಂಪ್ಲೆಕ್ಸ್ ಗೊಬ್ಬರಗಳು ಅಂತ ಹೇಳ್ತೇವೆ. ಸೊ ಆರು ಇಪ್ಪತ್ತಾರು ಗೊಬ್ಬರ ಇರ್ಬೋದು, ಅದಲ್ಲದೆ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಅಂತ ಹೇಳ್ತೇವೆ. ಸೊ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಒಳಗಡೆ ನಿಮಗೆ ಎಣ್ಣೆ ಕಾಳುಗಳಿಗೆ ಬೇಕಾಗಿರ್ತಕ್ಕಂಥ ಒಂದು ಗಂಧಕದ ಒಂದು ಪೋಷಕಾಂಶ ಸಿಗ್ತದೆ.
ಮಂಡ್ಯ ವಿಸಿ ಫಾರ್ಮ್ನಲ್ಲೂ ಸಹ ಕೆವಿಕೆಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದೊಂದಿಗೆ ಮುಂಗಾರು ಹಂಗಾಮು ಅಭಿಯಾನವು ನಡೆಯಿತು.
ಭತ್ತವನ್ನ ಖರೀದಿ ಮಾಡ್ಬೇಕಾದ್ರೆ ದಯವಿಟ್ಟು ಅಧಿಕೃತ ಮಾರಾಟಗಾರರಿಂದ ಖರೀದಿ ಮಾಡಿ, ಕೃಷಿ ಇಲಾಖೆಯಿಂದ ಖರೀದಿ ಮಾಡಿ, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಒಂದು ಘಟಕ ಆಗಿರುವಂತ ವಿ ಸಿ ಫಾರ್ಮ್ ನಲ್ಲಿರುವಂತ ತಳಿಗಳನ್ನ ಬಳಕೆ ಮಾಡಿ. ಸೊ ಇಂಥ ತಳಿಗಳನ್ನ ನೀವು ಬಳಕೆ ಮಾಡಿದಾಗ ಹೆಚ್ಚಷ್ಟು ಆ, ಎ- ನಿಮ್ಮ ಒಂದು ಜಮೀನಿನಲ್ಲಿ ಆದಷ್ಟು ಆ ರೋಗ ಬಾಧೆ ಕಡಿಮೆ ಆಗುತ್ತೆ.
ಈಗ ಮುಂಗಾರು ಆರಂಭ ಆಗ್ತಿದೆ. ಮುಂಗಾರಿನಲ್ಲಿ ಏನೇನು ಕ್ರಮ ವಹಿಸಬೇಕು ಹಾಗೂ ಅದು ಬೀಜೋಪಚಾರಗಳನ್ನು ಮೊದಲನೇ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು, ಅದನ್ನು ಹೇಗೆ ನಾವು ಬೀಜೋಪಚಾರ ಮಾಡಬೇಕು, ಹಾಗೆ ಕೃಷಿ ಭೂಮಿಗೆ ಯಾವ ರೀತಿ ನಾವು ರಾಸಾಯನಿಕ ಗೊಬ್ಬರಗಳು ಹಾಗೂ ಜೈವಿಕ ಗೊಬ್ಬರಗಳು ಹಾಗೂ ಕೊಟ್ಟಿಗೆ ಗೊಬ್ಬರಗಳನ್ನು ಯಾವ ರೀತಿ ಅಪ್ಲೈ ಮಾಡಬೇಕು, ಮತ್ತು ಬೇರೆ ಜೈವಿಕ ಗೊಬ್ಬರದಂಥ ಟ್ರೈಕೋಡರ್ಮಾ ಮತ್ತು ಅವುಗಳನ್ನು ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಭಾಳ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹಾಗೆ ಯಾವುದು ಕರ್ಲು ಭೂಮಿ ಮತ್ತು ಈ ಚೋಳ ಭೂಮಿಗೆ ಯಾವ ರೀತಿ ಅದನ್ನು ಆ ಮಣ್ಣನ್ನು ಸರಿಪಡಿಸ್ಕೋಬೋದು ಅನ್ನೋದನ್ನು ಮಾಹಿತಿಗಳನ್ನು ನೀಡಿದ್ದಾರೆ.
ಮುಂಗಾರು ಹಂಗಾಮಿನಲ್ಲಿ ಬೀಜೋಪಕರಣ ಹೇಗೆ, ವೈಜ್ಞಾನಿಕವಾಗಿ ಬೆಳೆಯನ್ನು ಹೇಗೆ ನಾವು ಅಧಿಕ ಇಳುವರಿ ತಗೋಬೋದು ಮತ್ತು ಅದಕ್ಕೆ ಸಿಂಪಡಿಸುವಂಥ ಔಷಧಿಗಳು ಯಾವ್ಯಾವು, ಈ ಮಾರ್ಗವಾಗಿ ಒಂದು ಯಥೇಚ್ಛವಾಗಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಮತ್ತು ನಮ್ಮ ರೈತರು ಅದನ್ನು ಅಳವಡಿಸಿ ವೈಜ್ಞಾನಿಕವಾಗಿ ಹೆಚ್ಚಿನ ಲಾಭ ಪಡೆಯಬಹುದು. ಮತ್ತು ಹೈನುಗಾರಿಕೆ ಬಗ್ಗೆ ಡಾಕ್ಟರ್ ಸುರೇಶ್ ಅವರು ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ, ಪ- ಹಸುಗಳಿಗೆ ಯಾವ ರೀತಿ ಒಂದು ಆಹಾರ ಕ್ರಮವನ್ನು ನಾವು ಅನುಸರಿಸಬೇಕು ಅಂತೇಳಿ.
ಬಿತ್ತನೆ ಬೀಜ ಸಾವಿರದ ಒಂದು ಮತ್ತೆ I R sixty four ಮತ್ತೆ ಆರ್ ಎನ್ ಆರ್. ಎಲ್ಲರೂ ಸಣ್ಣ ಭತ್ತಕ್ಕೆ ಹೋಗ್ತಿದ್ದೀರಾ ಅಂತೇಳಿ ವಿ ಸಿ ಫಾರ್ಮ್ ಅಲ್ಲೇ ಡೆವಲಪ್ ಆಗಿರುವಂತದ್ದು ಸಣ್ಣ ಭತ್ತ ಆರ್ ಎನ್ ಆರ್ ಅಂತೇಳಿ. ಅದು ಶುಗರ್ ಪೇಷಂಟ್ಸ್ಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ. ಗ್ಲೈಸೆಮಿಕ್ ಇಂಡೆಕ್ಸ್ ಅಂತ ಏನ್ ಕರಿತೀವಿ ಅದು ಕಡಿಮೆ ಇರೋದ್ರಿಂದ ಅದನ್ನ ಕೂಡ ನೀವು ಉಪಯೋಗಿಸಬಹುದು, ಶುಗರ್ ಪೇಷಂಟ್ ಆಗುತ್ತೆ. ಸಣ್ಣ ಭತ್ತ ನೀವೇನು ಪ್ರೈವೇಟ್ ಅಲ್ಲಿ ತಗೋತಿರಲ್ಲ, ಅದಕ್ಕಾಗಿ ವಿ ಸಿ ಫಾರ್ಮ್ ಅಲ್ಲಿ ಸಿಗುತ್ತೆ. ಅದನ್ನು ಕೂಡ ನಾವು ಲಾಸ್ಟ್ ಇಯರ್ ಇಂದ ತರಿಸ್ತಾ ಇದೀವಿ. ಸಣ್ಣ ಭತ್ತ ಸಣ್ಣ ಭತ್ತ ಅಂತ ಕೇಳ್ತೀರಾ ಅಂತ, ದಪ್ಪ ಭತ್ತನೂ ಸಿಗುತ್ತೆ, ಸಣ್ಣದು ಸಿಗುತ್ತೆ. ದಯವಿಟ್ಟು ಅದನ್ನ ನಮ್ಮಲ್ಲಿ ಪರ್ಮಿಟ್ ಬರ್ಸ್ಕೋಬೇಕು. ಆಧಾರ್ ಆರ್ ಟಿ ಸಿ ಕೊಟ್ಟು ಪರ್ಮಿಟ್ ಬರ್ಸ್ಕೊಂಡ್ರೆ T A P C M ಸೊಸೈಟಿಲಿ ಅಲ್ಲಿ ಗೋಡೌನ್ ಅಲ್ಲಿ ಸ್ಟಾಕ್ ಮಾಡಿ ನಿಮ್ಗೆ ವಿತರಣೆ ಮಾಡಿಸೋ ಕೆಲಸ ಆಗುತ್ತೆ.
ರಾಯಚೂರಿನಲ್ಲೂ ಸಹ ಕೃಷಿ ಸಂಬಂಧಿತ ಅಭಿವೃದ್ಧಿ ಇಲಾಖೆ ಹಾಗೂ ಕೃಷಿ ವಿಶ್ವವಿದ್ಯಾನಿಲಯದ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದೊಂದಿಗೆ ಮುಂಗಾರು ಪೂರ್ವ ಕೃಷಿ ಅಭಿಯಾನ ಆಯೋಜಿಸಲಾಗಿತ್ತು.
ಇದರ ಮುಖ್ಯ ಉದ್ದೇಶ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಲ್ಲಿ ಅಭಿವೃದ್ಧಿಪಡಿಸಿದಂಥ ಹಲವಾರು ತಂತ್ರಜ್ಞಾನಗಳನ್ನು, ವಿಜ್ಞಾನಿಗಳು ಸಂಶೋಧನೆ ಕೈಗೊಂಡ ಹಲವಾರು ತಂತ್ರಜ್ಞಾನಗಳನ್ನು, ಆಮೇಲೆ ಸರ್ಕಾರಿ ಯೋಜನೆಗಳು, ಮುಖ್ಯವಾಗಿ ಫಸಲ್ ಬಿಮಾ ಯೋಜನೆ ಇರ್ಬೋದು, ಕೃಷಿ ಸಿಂಚಾಯಿ ಯೋಜನೆ ಆಗಿ ಇರ್ಬೋದು, ಆಮೇಲೆ ಮಣ್ಣು ಆರೋಗ್ಯ ಕಾರ್ಡ್ ಅಂತ ಹೇಳ್ತೀವಿ, ಸಾಯಿಲ್ ಹೆಲ್ತ್ ಕಾರ್ಡು, ಈ ಥರ ಒಂದು ಒಳ್ಳೆ ಒಳ್ಳೆಯ ಒಂದು ಸ್ಕೀಮ್ಗಳನ್ನು ಕೂಡ ಈ ಒಂದು ರೈತರಿಗೆ ಮುಟ್ಟಿಸುವ ಉದ್ದೇಶ. ಅಂದರೆ ಮುಂಗಾರು ಹಂಗಾಮಿನಲ್ಲಿ ಪೂರ್ವ ಸಿದ್ಧತಾ ಕ್ರಮಗಳು ನೀವೇನೇನು ರೈತರು ಕೈಗೊಳ್ಳಬೇಕು, ಅದರಿಂದ ನಿಮಗೆ ಇಳುವರಿ ಯಾವ ಥರ ಹೆಚ್ಚು ಮಾಡಬೇಕು, ಅಂದರೆ ಮಣ್ಣಿನ ಫಲವತ್ತತೆ ಬಗ್ಗೆ, ಮಣ್ಣಿನ ಫಲವತ್ತತೆ ಯಾವ ಥರ ಕಾಪಾಡ್ಕೊಳ್ಬೇಕು, ಆಮೇಲೆ ಮುಖ್ಯವಾಗಿ ತಳಿಗಳ ಆಯ್ಕೆ, ಬಿತ್ತುವಕ್ಕಿಂತ ಮುಂಚೆ ನೀವು ಬೀಜಗಳ ಆಯ್ಕೆ ಹೆಂಗೆ ಹೇಗಿರಬೇಕು, ಆಮೇಲೆ ಅಧಿಕೃತ ಮಾರಾಟಗಾರರಿಂದಲೇ ಬೀಜಗಳು ಎಲ್ಲೆಲ್ಲಿ ನಿಮಗೆ ಸಿಗುತ್ತೆ, ಕೆಲವೊಂದು ಬೀಜಗಳು ನಿಮಗೆ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಸಿಗುತ್ತೆ, ಕೆಲವೊಂದು ಬೀಜಗಳು ಅಧಿಕೃತ ಮಾರಾಟಗಾರರಿಂದಲೇ ತೆಗೆದುಕೊಂಡು ನೀವು ಪ್ರಾಮಾಣೀಕೃತ ಬೀಜಗಳನ್ನಷ್ಟೇ ಒಳ್ಳೆ ಒಳ್ಳೆ ತಳಿಗಳನ್ನು ಆಯ್ಕೆ ಮಾಡಿಕೊಂಡು ನೀವು ಬಿತ್ತಬೇಕು. ಅದ್ರ ಬಗ್ಗೆ ನಾವು ರೈತರಿಗೆಲ್ಲ ಮನವರಿಕೆ ಮಾಡ್ತಾ ಇದ್ದೀವಿ.
ರಾಯಚೂರಿನಲ್ಲಿರುವಂಥ ಎಲ್ಲ ತೊಂಬತ್ತು ಹಳ್ಳಿಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರೈತರಿಗೆ ಪೂರ್ವ ಮುಂಗಾರು ಯಾವ ರೀತಿ ತಯಾರಿ ಮಾಡಬೇಕು, ಪೂರ್ವ ಮುಂಗಾರು ಬೀಜದ ಮಹತ್ವ, ಬೀಜೋಪಚಾರದ ಮಹತ್ವ ಮತ್ತು ರಾಸಾಯನಿಕ ಬಳಕೆಯ ಬಗ್ಗೆ ಅರಿವನ್ನು ಮೂಡಿಸುವಂಥ ಕಾರ್ಯಕ್ರಮ. ಈ ಅರಿವು ಮೂಡಿಸುವಂತಲ್ಲಿ ಬರೀ ರಾಸಾಯನಿಕ ಬಳಕೆ ಒಂದೇ ಅಲ್ಲ, ಸೂಕ್ಷ್ಮಾಣು ಜೀವಿಗಳ ಬಳಕೆಯನ್ನು ಮತ್ತು ಫಿಸಿಕಲ್ ಮೆಥಡ್ಸ್ ಅಂತ ಹೇಳ್ತೀವಿ, ಅಂದರೆ ಅಂಟು ಬಲೆಗಳು, ಮೋಹಕ ಬಲೆಗಳನ್ನು ಈ ಥರ ನಾವು ಬಳಕೆ ಮಾಡಿಕೊಂಡು ನಾವು ಇಳುವರಿಯನ್ನು ಹೆಚ್ಚು ಮಾಡಿ ಮತ್ತು ನಾವು ಮಾಡುವಂಥ ಖರ್ಚನ್ನು ಕಡಿಮೆ ಮಾಡುವಂತಹ ತಿಳುವಳಿಕೆಯನ್ನು, ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ವಿಜ್ಞಾನಿಗಳು ಸಹ ಸೇರಿ, ನಾವು ಕೃಷಿ ಇಲಾಖೆಯವರು ಸೇರಿ ಇವತ್ತು ಮಾಡುತ್ತಿದ್ದೇವೆ. ಇವತ್ತು ಇವಾಗ ಅರೋಲಿ ಗ್ರಾಮದಲ್ಲಿದ್ದೇವೆ ನಾವು, ಕುರುಡಿ ಹೋಬಳಿ, ತಾಲೂಕು ಮಾನ್ವಿ, ರಾಯಚೂರು ಜಿಲ್ಲೆ. ಈಗ ಆಗಲೇ ನಾವು ಈ ಇದರ ಬಗ್ಗೆ ರೈತರಿಗೆ ಅರಿವನ್ನು ಮೂಡಿಸಿದ್ದೇವೆ.
ನಮಗೆ ಬೀಜೋಪಚಾರ ಮತ್ತು ಬೀಜಗಳು ಆಯ್ಕೆಗಳು, ತಳಿಗಳ ಬಗ್ಗೆ ಮತ್ತು ಮಾಹಿತಿ ನೀಡಿ, ಮತ್ತು ಸ್ಪ್ರೇಗಳ ಬಗ್ಗೆ. ಬೀಜೋಪಚಾರ ಅಂದರೆ ಭಾಳ ಮುಖ್ಯ ನಮಗೆ. ಬಿತ್ತನೆ ಮಾಡುವಂಥ ಕಾರ್ಯದಿಂದ ಮೊದಲನೇದಾಗಿ ಬಿತ್ತನೆ ಮಾಡಿ ಕೊನೆಯ ತನಕ ಯಾವ ಥರ ತಳಿ ಆಯ್ಕೆ ಇರುತ್ತೆ ಮತ್ತು ಅದರ ಬಗ್ಗೆ ಮಾಹಿತಿ ನೀಡುತ್ತಾರೆ. ಮತ್ತು ಸ್ಪ್ರೇಗಳ ಬಗ್ಗೆ ಮಾಹಿತಿ ನೀಡಿರ್ತಾರೆ. ಅದು ಸ್ಪ್ರೇ ಮತ್ತು ಸ್ಪ್ರೇದಲ್ಲಿ ಮುಖ್ಯವಾಗಿ ಈಗ ಪ್ರಸ್ತುತದಲ್ಲಿ ಡ್ರೋನ್ಗಳ ಮಾಹಿತಿ ಹೊಸದಾಗಿ ತಂತ್ರಜ್ಞಾನದಿಂದ ತಂದಿರತಕ್ಕಂಥ ನಮ್ಮ ಡ್ರೋನ್ ಭಾಳ ಮುಖ್ಯ ಅನಿಸುತ್ತೆ. ಯಾಕಂದರೆ ಈಗ ಲೇಬರ್ ಕೊರತೆ ಜಾಸ್ತಿ ಇರೋದ್ರಿಂದ ಮಳೆಗಾಲದಲ್ಲಿ ಮತ್ತು ಭಾಳ ಪಾತ್ರವನ್ನು ತೋರಿಸತಕ್ಕಂಥ ನಮ್ಮ ಡ್ರೋನು ಸ್ಪ್ರೇಗಳು ಭಾಳ ಮುಖ್ಯ. ಇದನ್ನು ರೈತರುಗಳು ಎಲ್ಲ ಉಪಯೋಗ ಪಡೆದುಕೊಳ್ಬೇಕು.
ನೀವೆಲ್ಲರೂ ವಿಜ್ಞಾನಿಗಳು ಬಂದು ಬೋಲ್ಗಾರ್ಡ್ ಬರೋದಕ್ಕೆ ಕಾರಣ ಏನು ಅಂತಂತ ಮಾಹಿತಿ ಕೊಟ್ಟಿರಿ. ಯಾಕಂದರೆ ಎಲ್ಲರೂ ಒಮ್ಮೆಲೆ ಇಟ್ಟರೆ ಎಲ್ಲ ಬೆಳೆಗಳಿಗೆ ಇದಾಗ್ತದ. ಹಂತ ಹಂತವಾಗಿ ಭಾಳಷ್ಟು ಜೂನ್ಲಿಂದ ಹದಿನೈದರ ತಾನ ಇಟ್ಟರೆ ಬೆಳೆ ಅವರಿಗೆ ಹುಳುಗಳು ಮೇಯ್ಲಿಕ್ಕೆ ಅನುಕೂಲ ಆಗ್ತದೆ, ಹಾಗೆ ಮಾಡಬಾರ್ದಂತ ತಿಳಿಸಿಕೊಟ್ಟಿದ್ದಾರೆ.
ರೇಷ್ಮೆ ನಗರಿ ರಾಮನಗರದಲ್ಲೂ ಸಹ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವು ಜರುಗಿದ್ದು, ರೈತರು ಸಾಕಷ್ಟು ವೈಜ್ಞಾನಿಕ ಮಾಹಿತಿಯೊಂದಿಗೆ ಯೋಜನೆಗಳ ಕುರಿತು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ನಡೆಯಿತು.
ಇದರಲ್ಲಿ ಸಂಶೋಧನಾ ಕೇಂದ್ರಗಳಲ್ಲಿ ಹಾಗೆ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಏನೇನು ಹೊಸ ಹೊಸ ತಂತ್ರಜ್ಞಾನಗಳನ್ನ ಅಭಿವೃದ್ಧಿ ಮಾಡಿರ್ತಾರೋ, ಹಾಗೆ ಯಾವ ಕೃಷಿ ಬೆಳೆಗಳಲ್ಲಿ ಯಾವ ಯಾವ ಹೊಸ ತಳಿಗಳನ್ನ ಅಭಿವೃದ್ಧಿ ಮಾಡಿರ್ತಾರೋ ಅದನ್ನ ರೈತರಲ್ಲಿ ಇದ್ದಲ್ಲೇ ನಾವು ಬಂದು ಆ ಒಂದು ವಿಷಯಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ರಾಮನಗರ ಜಿಲ್ಲೆ ಅಂತ ಬಂದಾಗ ನಮ್ಮಲ್ಲಿ ಬರುವಂತದ್ದು ಮಾವು ಮತ್ತು ತೆಂಗು ಹೆಚ್ಚಾಗಿ ಬೆಳೆಯುವಂತದ್ದು.
ಈ ಒಂದು ಕಾರ್ಯಕ್ರಮದಿಂದ ರೈತರುಗಳಿಗೆ ಬಹಳ ಅನುಕೂಲವಾಗಿದೆ. ರೈತರುಗಳು ಈ ಕಾರ್ಯಕ್ರಮದಲ್ಲಿ ತಿಳ್ಕೊಂಡಂತಹ ವಿಷಯವನ್ನ ತಾವು ತಮ್ಮ ಬೆಳೆಗಳಲ್ಲಿ ಅಳವಡಿಸ್ಕೋಬೇಕು. ಅಳವಡಿಸ್ಕೊಳ್ಳೋದ್ರಿಂದ ಹೆಚ್ಚಿನ ರೀತಿಯ ಕೃಷಿ ಇಳುವರಿಯನ್ನ ಪಡಿಬಹುದು ಅಂತೇಳಿ ನನ್ನ ಒಂದು ಅಭಿಪ್ರಾಯ ಆಗಿದೆ.
ನಮ್ಮ ಜನಗಳಿಗೆಲ್ಲ ಮೆಚ್ಚುಗೆ ಆಯಿತು, ನಮಗೂ ಕೂಡ ಮೆಚ್ಚುಗೆ ಆಯಿತು. ಕೃಷಿಯವರಾಗಿರ್ಬೋದು, ಪಶು ಸಂಗೋಪನದವರಾಗಿರ್ಬೋದು, ಹಾರ್ಟಿಕಲ್ಚರ್ ಆಗಿರ್ಬೋದು, ಎಲ್ಲ ಸಂಸ್ಥೆಯವರು ಕೂಡ ಬಂದು ಮಾತನಾಡಿ ನಮಗೆ ಮನವರಿಕೆಯಾಗಿದೆ. ನಮಗೆ ಬಹಳ ಸಂತೋಷ ಆಯಿತು, ಹೆಮ್ಮೆ ತಂದಂಥ ವಿಷಯ.
ಈ ಒಂದು ಕಾರ್ಯಕ್ರಮದಿಂದ ನಮ್ಮ ರೈತರುಗಳಿಗೆ ಬಹಳ ಅನುಕೂಲ ಆಗಿದೆ. ಆ ತೋಟಗಾರಿಕಾ ಇಲಾಖೆಯಿಂದ ಇವತ್ತು ಏನು ನಾವು ಮಾವು ಬೆಳೆಯಲ್ಲಿ ಒಂದು ನಷ್ಟವನ್ನು ಅನುಭವಿಸ್ತಾ ಇದೀವೋ, ಆ ನಷ್ಟವನ್ನ ಯಾವ ರೀತಿ ಅದಕ್ಕೆ ಬೆಳೆಗಳಿಗೆ ನಾವು ಏನು ಹಾನಿ ಆಗ್ತಾ ಇದೆ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಮುಂಜಾಗ್ರತಾ ಕ್ರಮವಾಗಿ ಏನ್ ಕೈಗೊಳ್ಳಬೇಕು ಅಂತ ಹೇಳಿ ವಿಜ್ಞಾನಿಗಳು ತಿಳಿಸ್ಕೊಟ್ಟಿದ್ದಾರೆ.
ಬಳ್ಳಾರಿಯ ಹಗರಿಯಲ್ಲಿನ ಕೆವಿಕೆಯಲ್ಲಿ ರಾಯಚೂರು ಕೃಷಿ ವಿಶ್ವವಿದ್ಯಾನಿಲಯ ಮತ್ತು ಇನ್ನಿತರ ಕೃಷಿ ಇಲಾಖೆಗಳ ಸಹಯೋಗದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ನಡೆಯಿತು.
ಸೊ ಈ ತರ ಮಾಡಿದ್ರೆ ನಾವು ಒಂದು ಲೆಕ್ಕಾಚಾರದಲ್ಲಿ ಹೋದ್ರೆ ಖಂಡಿತ ನಾವು ಒಂದು ಆದಾಯ ಹೌದು ಅಲ್ವೋ. ಈ ಒಂದೇ ಬೆಳೆ ಹಾಕಿದ್ರೆ ಅದರಲ್ಲಿ ಇರೋ ಇದನ್ನೆಲ್ಲ ಪೋಷಕಾಂಶನೆಲ್ಲ ಹೀರ್ಕೊಂಡು ಮತ್ತೆ ಏನು ಉಳಿಯೋದೇ ಇಲ್ಲ. ಹಾಗಾಗಿ ನಾವು ಕ್ರಾಪ್ ರೊಟೇಷನ್ ಬಗ್ಗೆ ಹೇಳ್ತೀವಿ. ಪ್ರತಿ ಎರಡು ವರ್ಷ ಮೂರು ವರ್ಷಕ್ಕೊಮ್ಮೆ ಬೆಳೆಗಳನ್ನು ಚೇಂಜ್ ಮಾಡಿ.
ತೊಗರಿ ಆಗ್ಬೋದು ಅಥವಾ ಯಾವುದೇ ತೋಟಗಾರಿಕೆ ಬೆಳೆ ಆಗ್ಬೋದು, ಯಾವುದೇ ಬೆಳೆ ಮೂಲ ಉದ್ದೇಶ ಉತ್ಪಾದಕತೆ ಹೆಚ್ಚಾಗಬೇಕು, ಇಳುವರಿ ಹೆಚ್ಚು ಮಾಡ್ತಕ್ಕಂಥ ಮೂಲ ಉದ್ದೇಶ. ಇದು ಕೃಷಿ ಲಾಭದಾಯಕ ಅಲ್ಲ ಅಂತ ಹೇಳಿ ಇದು ರೈತ ಬಾಂಧವರು ಯುವ ಪೀಳಿಗೆ ಕೃಷಿಯೇತರ ಉದ್ಯಮಗಳಿಗೆ ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಅದ್ರ ಶ್ರಮ ಕಡಿಮೆ, ಶ್ರಮ ಕಡಿಮೆ ಕಡಿಮೆ ಶ್ರಮದಿಂದ ಲಾಭವನ್ನು ಗಳಿಸ್ಬೋದು ಅಂತ ಉದ್ದೇಶದಿಂದ ಹೋಗ್ತಾ ಇದ್ದಾರೆ. ಆದ್ರೆ ಅದಲ್ಲ, ನಿಜವಾಗಿ ಆಸಕ್ತಿ ಇಟ್ಟು ವೈಯಕ್ತಿಕ ಗಮನ ಹರಿಸಿ ತಾವು ಕೃಷಿಯನ್ನ ಮಾಡುತ್ತೆ ಆದ್ರೆ ಖಂಡಿತ ಕೃಷಿ ಲಾಭದಾಯಕ ಆಗುತ್ತೆ.
ಮಣ್ಣು ಪರೀಕ್ಷೆ, ಆಮೇಲೆ ಬಿತ್ತನೆ ಬೀಜ ಎಲ್ಲ ತಗೋಬೇಕಂತ ಇಲ್ಲಿಗೆ ಹೇಳಿದ್ದಾರೆ ನಮಗೆ. ಆದರೆ ಎಲ್ಲ ರೈತರು ಮಣ್ಣು ಪರೀಕ್ಷೆ ಮಾಡಿದರೆ ಮುಂದೆ ಅದಕ್ಕೆ ಏನೇನು ಬೇಕು, ಪೊಟ್ಯಾಷಿಯಮ್ಮು, ಆಮೇಲೆ ಕಾಂಪ್ಲೆಕ್ಸು ಏನೇನು ಬೇಕೋ ಎಲ್ಲ ಗೊತ್ತಾಗಿದೆ. ಇಲ್ಲಾಂದರೆ ನಾವು ಯಾವುದೇ ಗೊಬ್ಬರ ಹಾಕಿ ಯಾವುದು ಮಾಡ್ಕೊಂತಿದ್ರೆ ಅದು ಅರ್ಥ ಆಗೋದೇ ಇಲ್ಲ. ಎಲ್ಲರೂ ಪರೀಕ್ಷೆ ಮಾಡಬೇಕು, ಮಾಡಿದರೆ ಬೀಜ ಇರ್ತದೆ.
ವಿಜಯಪುರದ ಕೆವಿಕೆಯಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದ ಅಡಿಯಲ್ಲಿ ಪೂರ್ವ ಮುಂಗಾರು ಅಭಿಯಾನವು ಜರುಗಿತು.
ಸರ್ಕಾರ ಹಾಗೂ ಕೃಷಿ ಇಲಾಖೆ ಹಲವಾರು ಕಾರ್ಯಕ್ರಮಗಳನ್ನು ರೈತರಿಗೆ ಮುಟ್ಟಿಸುವಲ್ಲಿ ಕೃಷಿ ಇಲಾಖೆ ಪ್ರಮುಖ ಪಾತ್ರ ವಹಿಸುತ್ತೆ. ಆ ನಿಟ್ಟಿನಲ್ಲಿ ಯಾವುದೇ ಒಂದು ವೆರೈಟೀಸ್ ಆಗಲಿ ಇದನ್ನ ಪ್ರಸರಣ ಮಾಡೋ ಒಂದು ಜವಾಬ್ದಾರಿಯನ್ನ ಇಲಾಖೆ ವಹಿಸಿರುತ್ತೆ. ಆ ರೀತಿಯಾಗಿ ನಾವು ಕಾರ್ಯನಿರ್ವಹಿಸ್ತಾ ಇರ್ತೇವೆ. ಜಾಸ್ತಿ ನಾನು ತಳಿ ವಿಷಯ ಮಾತಾಡಕ್ ಹೋಗಲ್ಲ, ಮುಂದಿನ ತಾಂತ್ರಿಕ ಅಧಿವೇಶನಗಳಲ್ಲಿ ಮಾತಾಡ್ತಾರೆ. ಆದ್ರೂ ತಪ್ಪು ಪರಿಕಲ್ಪನೆಗಳು ಆಗಬಾರದು ಅನ್ನೋದಕ್ಕೆ ಅಷ್ಟೇ ನಾನು ಒಂದು ವಿಚಾರವನ್ನು ತಮ್ಮ ಜೊತೆ ಈ ಸಂದರ್ಭದಲ್ಲಿ ಹಂಚಿಕೊಂಡೆ.
ಈಗೇನಾಗಿದೆ, ರೋಗ ಮತ್ತು ಕೀಟ ನಿರೋಧಕ ಶಕ್ತಿ ಇರ್ತಕ್ಕಂಥ ತಳಿಗಳು ಬಂದಿದ್ದಾವೆ. ರಾಶಿ ಮಾಡೋದು ಬಹಳ ಈಸಿ ಆಗ್ಬಿಟ್ಟಿದೆ. ರಾಶಿ ಮಷಿನ್ ಬಂದಿದ್ದಾವೆ, ಎಲ್ಲ ಲೀಫ್ ಕೆನೋಪಿ ಅಲ್ಲೇ ಗೊಬ್ಬರ ಆಗುತ್ತೆ. ಸೊ ಎಲ್ಲ ಕಾರಣಗಳಿಂದ ಒಂದು ಅತ್ಯುತ್ತಮ ತಳಿಗಳು ಬಂದಿದ್ದಾವೆ.
ತೊಗರಿ ಬೆಳೆ ನೋಡಿದ್ರೆ ಕಳೆದ ಒಂದು ನಾಲ್ಕೈದು ವರ್ಷದಿಂದ ನಾಲ್ಕೂವರೆ ಲಕ್ಷದಿಂದ ಕಳೆದ ವರ್ಷ ಅಂತೂ ಐದು ಲಕ್ಷ ಮೀರಿ ಐದೂವರೆ ಲಕ್ಷ ತನಕ ಐದು ಲಕ್ಷ ಮೂವತ್ತಾರು ಸಾವಿರ ಹೆಕ್ಟೇರ್ ಪ್ರದೇಶಷ್ಟು ಆವರಿಕೆ ಆಗಿದೆ. ಹದಿನೈದು ವರ್ಷ ಹಿಂದೆ ನಮ್ದು ಈ ಬೆಳೆ ಒಂದು ಲಕ್ಷ ದಾಟಬೇಕಂದ್ರೆ ಬಹಳ ಕಷ್ಟ ಇದೆ. ಬಹಳಷ್ಟು ನಮ್ಮಲ್ಲಿ ಸೂರ್ಯಕಾಂತಿ ಬೆಳೆನೇ ಇತ್ತು. ಸುಮಾರು ಎರಡರಿಂದ ಮೂರು ಲಕ್ಷ ಪ್ರದೇಶಷ್ಟು ಸೂರ್ಯಕಾಂತಿ ಬೆಳೆ ಇತ್ತು. ಅದಕ್ಕೆ ನಾನಾ ಕಾರಣದಿಂದ ಅಂದ್ರೆ ಅಲ್ಲಿ ಕಂಬಳಿ ಹುಳ ಬಂದು ಅದು ಹತೋಟಿಗೆ ಆಗ್ಲಾರದೆ ಈ ಬೆಳೆಗೆ ನಮಗೆ ರೈತರು ಇದು ಆಗ್ತದೆ. ಅದೊಂದು ರೀಸನ್.
ಸರಾಸರಿ ಭಾರತದಲ್ಲಿ ನಾವು ಒಂದು ಹೆಕ್ಟೇರ್ಗೆ ಅಂದ್ರೆ ಎರಡೂವರೆ ಎಕರೆಗೆ ಸರಾಸರಿ ಆರು ಕ್ವಿಂಟಲ್ ಇದೆ. ತೊಗರಿ ಉತ್ಪಾದನೆ ಎಷ್ಟಿದೆ? ಆರು ಇದೆ. ಕರ್ನಾಟಕದಲ್ಲಿನೂ ಅಷ್ಟೇ ಇದೆ.
ಕೃಷಿ ಇಲಾಖೆಯವ್ರು ಬಂದು ನಮಗೆ ಎಲ್ಲ ಸಲಹೆಯನ್ನು ಕೊಡ್ತೇನಂದಾರೆ. ಮತ್ತು ಬಂದು ನೋಡಿ ಕಿಶಿಂದ್ರ ಈ ಸಲ ಎಲ್ಲ ಚಲೋವಾಗಿ ಕಿಶಿಂದ್ರ ಮಾಡ್ತೀವಿ. ಎಲ್ಲ ಚಲೋ ಎಲ್ಲ ಹೊಲ್ಗಳು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಸರಿಯಾಗಿ ಚಲೋ ಈ ಸಲ ಹೋದ ವರ್ಷ ಹಿಂಗಾಗಿತ್ತಂದ್ರೆ ಈ ಸಲ ಚಲೋ ಬೀಜ ಕೊಡ್ತೀವಿ ಅಂತ ಹೇಳಿ ಕಿಶಿಂದ್ರ ಸಲಹೆ ಹೇಳ್ಯಾರು. ಮತ್ತು ಇನ್ನು.
ಶಿವಮೊಗ್ಗ ಮತ್ತು ಚಿಕ್ಕಮಗಳೂರಿನಲ್ಲಿ ನಡೆದಂತಹ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ತಂತ್ರಜ್ಞಾನ ಆಧಾರಿತ ಕೃಷಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಜ್ಞರು ಒದಗಿಸಿಕೊಟ್ಟರು.
ಕೃಷಿ ವಿಕಸಿತ ಸಂಕಲ್ಪ ಕೃಷಿ ಅಭಿಯಾನ ಯೋಜನೆಯಡಿ ನಾವು ನಿನ್ನೆಯಿಂದ ಲಕ್ಯಾ ಹೋಬಳಿನಲ್ಲಿ ಪ್ರವಾಸ ಮಾಡಿ ಆ, ಕೃಷಿ ಇಲಾಖೆ ಯೋಜನೆಗಳಾದ ಕೃಷಿ ಭಾಗ್ಯ ಯೋಜನೆ, ಆ, ಮತ್ತೆ ಫಸಲ್ ಬಿಮಾ ಯೋಜನೆ, ಮತ್ತೆ ರಸಗೊಬ್ಬರಗಳ ಸಮರ್ಪಕ ಬಳಕೆ, ಮಣ್ಣು ಆರೋಗ್ಯ ಚೀಟಿಗಳನ್ನು ಬಳಕೆ ಮಾಡೋದು, ಕೃಷಿ ಇಲಾಖೆಯಿಂದ ದೊರೆಯುವ ಎಲ್ಲ ಸೌಲಭ್ಯಗಳು, ಬಿತ್ತನೆ ಬೀಜಗಳು, ಅವುಗಳ ರಿಯಾಯಿತಿ ದರ, ಇದನ್ನೆಲ್ಲ ನಾವು ರೈತರಿಗೆ ಸಮಗ್ರವಾಗಿ ಮಾಹಿತಿ ಕೊಡ್ತಾ ಬಂದಿದ್ವಿ. ಕೃಷಿ ಯಾಂತ್ರೀಕರಣ, ಸೂಕ್ಷ್ಮ ನೀರಾವರಿ, ಸೆಕೆಂಡರಿ ಕೃಷಿ, ಈ ತರ ಬಹಳಷ್ಟು ಯೋಜನೆಗಳು ರೈತರು ತಿಳ್ಕೊಂಡು ತಮ್ಮ ನಮಗೆ ಆ, ಹೆಚ್ಚುವರಿ ಪ್ರಶ್ನೆಗಳನ್ನ ಕೇಳೋದ್ರ ಮೂಲಕ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊತಾರೆ. ನಮ್ಮ ಜೊತೆಗೆ ಕೃಷಿ ವಿಜ್ಞಾನಿಗಳು, I C R ವಿಜ್ಞಾನಿಗಳು ಎಲ್ಲ ಬಂದು ಆ, ಸಾಕಷ್ಟು ಮಾಹಿತಿನ ಕೊಟ್ಟು ರೈತರ ಸಮಸ್ಯೆಗಳನ್ನ ಸ್ಥಳೀಯವಾಗಿ ಬಗೆಹರಿಸುವಂತ ಪ್ರಯತ್ನಗಳನ್ನ ಮಾಡಿದ್ದಾರೆ.
ಮೂಡಿಗೆರೆ ವಿಜ್ಞಾನಿಗಳು ಬಂದು ನಮ್ಮ ಇಲ್ಲಿ ತೋಟಗಾರಿಕೆ ಬೆಳೆ ಆಗಲಿ, ಮತ್ತೆ ಅವಲಂಬಿತ ನೀರಾವರಿ ಅವಲಂಬಿತ ಪ್ರದೇಶದ ಬೆಳೆ ಆಗಲಿ, ಇಂಥದಕ್ಕೆಲ್ಲ ಮಾಹಿತಿ ತಿಳಿಸಿದ್ದಾರೆ. ಇದನ್ನ ರೈತರುಗಳು ಸದುಪಯೋಗ ಪಡಿಸಲಿ ಅಂತೇಳಿ ತಿಳಿಸಿದ್ದಾರೆ. ತುಂಬಾ ಧನ್ಯವಾದಗಳು.
ಇನ್ನು ಮೈಸೂರಿನಲ್ಲೂ ಸಹ ಸುತ್ತೂರಿನ ಕೆವಿಕೆಯಲ್ಲಿ ಜರುಗಿದ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಸಾವಿರಾರು ಜನ ರೈತ ಬಾಂಧವರು ಪಾಲ್ಗೊಂಡು ಅಭಿಯಾನವನ್ನ ಯಶಸ್ವಿಗೊಳಿಸಿದರು.
ನಾವು ಐದು ದಿನಗಳಲ್ಲಿ ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಗ್ರಾಮಗಳನ್ನ ಭೇಟಿ ಕೊಟ್ಟೆವು. ಅಲ್ಲೆಲ್ಲ ಒಂದು ರೈತರ ಒಂದು ಸ್ಪಂದನ ತುಂಬಾ ಚೆನ್ನಾಗಿತ್ತು. ಎಲ್ಲ ರೈತರು ಕೂಡ ಒಳ್ಳೆಯ ಒಂದು ಸ್ಪಂದನದಿಂದ ಸಂವಾದ ನಡೆಸಿದ್ದೇವೆ. ನಮ್ಮ ಸಂಸ್ಥೆಯಿಂದ ಏನು ಸಂಶೋಧನೆಯಿಂದ ಕಂಡುಹಿಡಿದಂತಹ ಎಲ್ಲ ಒಂದು ಜೈವಿಕ ನಿಯಂತ್ರಣಕ್ಕೆ ಪೂರಕವಾದಂತಹ ಪರಿಕರಗಳ ಬಗ್ಗೆ ನಾನು ಮಾಹಿತಿ ನೀಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಇವತ್ತು ನಾವು ಈ ಒಂದು ಆ, ಮೈಸೂರು ತಾಲೂಕಿನ ಯಲಚೇಗೌಡನಹಳ್ಳಿ ಗ್ರಾಮದಲ್ಲಿ ಇದ್ದೇವೆ. ಇಲ್ಲಿ ಕೂಡ ರೈತರ ಒಂದು ಸ್ಪಂದನ ತುಂಬಾ ಚೆನ್ನಾಗಿದೆ.
ಕೃಷಿ ಬೆಳೆಗಳಿಗೆ ಸಂಬಂಧಪಟ್ಟಂತೆ ಮುಂಗಾರು ಅಧಿವೇಶನದ ಬಗ್ಗೆ ಮತ್ತೆ ಮಳೆ ಮುಂಗಾರು ಮಳೆಗೆ ಯಾವ ರೀತಿ ಬಿತ್ತನೆ ಬೀಜನ ಬೆಳಿಬಹುದು ಅನ್ನೋ ರೀತಿ ಕೇಂದ್ರ ಮತ್ತು ರಾಜ್ಯ ಕೃಷಿ ಇಲಾಖೆಗಳಿಂದ ಬಂದು ಆಗಮಿಸಿ ನಮ್ಮ ಗ್ರಾಮಕ್ಕೆ ಮಾಹಿತಿಯನ್ನು ತಿಳ್ಕೊಂಡ ತಿಳಿಸ್ಕೊಟ್ಟವ್ರೆ. ಅವರಿಗೆ, ವಿಜ್ಞಾನಿಗಳಿಗೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ಊರಿನ ಪರವಾಗಿ, ಗ್ರಾಮದ ಪರವಾಗಿ ವಂದನೆಗಳನ್ನು ಸಹ ಅರ್ಪಿಸ್ತೀವಿ. ನಮಗೆ ಇವರು ಬಂದು ಮಾಹಿತಿ ಕೊಟ್ಟಿರೋದ್ರಿಂದ ಉತ್ತಮವಾದ ರೈತರಿಗೆ ಅನುಕೂಲ ಆಗುತ್ತೆ. ಕೆಲವರು ಗೊತ್ತಿರುತ್ತೆ, ಕೆಲವರು ಗೊತ್ತಿರೋದಿಲ್ಲ. ಈ ಮತ್ತೆ ವಿಜ್ಞಾನಿಗಳ ಸಮ್ಮುಖದಲ್ಲಿ ನಾವು ವ್ಯವಸಾಯ ಮಾಡಿದ್ರೆ ಮುಂದೆ ಫಾರ್ವರ್ಡ್ ಆಗ್ಬೋದು, ಮತ್ತೆ ಅಧ್ಯಯನವನ್ನು ಮುಂದುವರಿಸ್ಬೋದು ಅನ್ನೋ ರೀತಿ ಹೇಳಿಕೆ ಬಯಕೆ ನಮ್ಮ ಆಸೆ ಇರ್ತದೆ.
ಸೊ ಮುಖ್ಯವಾಗಿ ಕೃಷಿ ಇಲಾಖೆಯಿಂದ ಆ, ಕೃಷಿ ಇಲಾಖೆಯ ಮುಖಾಂತರ ನಿಮಗೆ ರೈತ ಸಂಪರ್ಕ ಕೇಂದ್ರದಲ್ಲಿ ಬೇರೆ ಬೇರೆ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ಸೊ ಅದರಲ್ಲಿ ಕೇಂದ್ರ ಸರ್ಕಾರ ಪ್ರಾಯೋಜಿತ ಯೋಜನೆಗಳು ಅಂತಂದ್ರೆ ಪಿ ಎಂ ಕಿಸಾನ್ ಯೋಜನೆ ನಿಮ್ಗೆಲ್ಲ ಗೊತ್ತಿರಬಹುದು. ಅದೇ ರೀತಿಯಾಗಿ ಆ, ಪ್ರಧಾನ ಮಂತ್ರಿ ಫಸಲ್ ಬಿಮಾ ಯೋಜನೆ, ಸೊ ಅದನ್ನು ಕೂಡ ಹೆಚ್ಚಿನ ಪ್ರಮಾಣದ ರೈತರು ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ರೈತರು ಅದನ್ನ ಎನ್ರೋಲ್ ಮಾಡಿಕೊಂಡು ಅದರ ಒಂದು ಉಪಯೋಗನ ಪಡೆದುಕೊಳ್ತಾ ಇದ್ದಾರೆ.
ಸಮಗ್ರ ಕೃಷಿ ಪದ್ಧತಿ ಅಂದ್ರೆ ಎಲ್ಲಾ ತರದ ತೋಟಗಾರಿಕೆ ಬೆಳೆ ಆಯ್ತು, ರೇಷ್ಮೆ ಆಯ್ತು, ಹೈನುಗಾರಿಕೆ ಆಯ್ತು, ಕುರಿ ಸಾಕಾಣಿಕೆ, ಕೋಳಿ, ಇವೆಲ್ಲ ಸೇರಿ ಒಂದೇ ಜಮೀನಲ್ಲಿ ಮಾಡೋ ಅಂತದ್ದು ಮಾಡ್ತಾ ಇದ್ದೇವೆ. ಈಗ ನಮ್ಮಲ್ಲೇ ಈ ನರಸಿಂಹರಾಜು ರೈತರು ಇದ್ದಾರೆ, ಬಿಡಿಪುರ ರೈತರು, ಅವ್ರು ಎಲ್ಲ ಕೃಷಿ ಮಾಡ್ತಾ ಇದಾರೆ. ಅವ್ರ ತೋಟದಲ್ಲಿ ಮರ ಬೆಳೆಸಿದ್ದಾರೆ.
ಈ ಜಿಂಕ್ ಫಾಸ್ಫೇಟ್ ಅಂತಂದ್ರಲ್ಲ, ಅರಳೆ ಅರಳೆ ಸಿಗುತ್ತೆ ಸರ್, ಅರಳೆ ಸಿಗುತ್ತೆ, ಬಿಲ್ಲೆ ಸಿಗ್ತವೆ, ಜಿಂಕ್ ಫಾಸ್ಫೇಟ್, ಅಲ್ಯೂಮಿನಿಯಂ ಫಾಸ್ಫೇಟ್, ಈ ತರ ಬಿಲ್ಲೆ ಸಿಗ್ತವೆ. ಅದನ್ನ ಸುಳಿ ಒಳಗೆ ಕಂಕಲ್ಲಿ ತೆಂಗು ಅಥವಾ ಅಡಿಕೆ ಅಂತಂದ್ರೆ ನೀವು ಅದನ್ನ ಇಡ್ಬೇಕಾಗುತ್ತೆ. ಈ ಸ- ವಿಶೇಷವಾಗಿ ನಮ್ಮ ತೆಂಗಲ್ಲಿ ಜಾಸ್ತಿ ಇದೆ. ತೆಂಗಲ್ಲಿ ನಿಮಗೆ ಜಾಸ್ತಿ ನೀವು ಪ್ರಮಾಣದಲ್ಲಿ ಇದು ಕೀಚೋದು ಉಳಿಸುತ್ತೆ. ಯಾಕಂದ್ರೆ ಅದು ರಸ ಇರ ಸಣ್ಣ ಕಾಯಿ ಬಂದಾಗ ಏನಾಗುತ್ತೆ, ಅದೊಂಥರ ರಸ ಇರೋದಂಗೆ ಚೆನ್ನಾಗಿ ರಸ ಇರುತ್ತೆ, ಎಳ್ನೀರು ಕುಡ್ದಂಗೆ ಆಗುತ್ತೆ ಅದು.
ಹಂಗಾಗಿ ಎಲ್ಲ ತರದ್ದು ಇದೆ. ಅಂದ್ರೆ ಯಾವ್ಯಾವ ಮೂರು ತಿಂಗಳ ಆದಾಯ ಯಾವುದು, ಹದಿನೈದು ದಿವಸದ ಆದಾಯ ಯಾವುದು, ಆರು ತಿಂಗಳದ ಯಾವುದು, ವರ್ಷದ ಯಾವುದು ಅನ್ನೋದನ್ನೆಲ್ಲ ಕಂಪ್ಲೀಟ್ ಅಳವಡಿಸ್ಕೊಂಡಿದ್ದೀವಿ ಸರ್. ಇಷ್ಟೇ ನಾವು ಆ ಥರ ಇದೆ. ಆಮೇಲೆ ಅದನ್ನೆಲ್ಲ ಹೇಳ್ದಂಗೆ ನೀವು ಹೇಳ್ದಂಗೆ ಒಂದು ಮಾರ್ಕೆಟ್ ವ್ಯವಸ್ಥೆ ಪ್ರಾಬ್ಲಮ್ ಒಂದು ಇಡೀ ಎಲ್ಲಾರ್ಗೂ ಗೊತ್ತು, ಅದು ಇಡೀ ಕರ್ನಾಟಕಕ್ಕೂ ಐತೆ, ಅದು ನಮಗೆ ಅಂತಲ್ಲ, ಅದು ನಮ್ಗೆ ಬೇಕು, ಇಂಪಾರ್ಟೆಂಟ್. ಅದು ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ಸತ್ಯ, ಅದು ನಮ್ಗೆ ಇಷ್ಟ ಆಯ್ತು.
ಮೋಹಕ ಬಲೆ ಇದೆ ನಿಮಗೆ ತೆಂಗುಗೂ ಅಷ್ಟೇ, ಆ, ಇದು ಯಾವುದು ಕೆಂಪು ಮೂತಿಗಳು, ಕಪ್ಪು ಮೂತಿಗಳು ಅಂತ ಬರುತ್ತೆ. ಅದಕ್ಕೂ ಸಹ ಮೋಹಕ ಬಲೆಗಳು ನಮ್ಮ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇದಾವೆ. ಅದು ಎಕರೆಗೆ ಒಂದು ಎರಡು ಕಟ್ಬೋದು. ಮತ್ತೆ ಮಾವಿನ ಸ್ಪೆಷಲ್ ಇದೆ ನಮ್ಮ ಹತ್ರ. ಇಲ್ಲ, ಇಲ್ಲೊಂದು ಮಾವಿನ ಸ್ಪೆಷಲ್ ಇದೆ. ನಿಮ್ದು ಒಳ್ಳೆ ಮಾವು ಮತ್ತು ಇಳುವರಿ ಚೆನ್ನಾಗಿ ಬರ್ಬೇಕು ಅಂದ್ರೆ ಶೇಕಡ ಇಪ್ಪತ್ತು ಪರ್ಸೆಂಟ್ ಇಳುವರಿ ಜಾಸ್ತಿ ಆಗುತ್ತೆ, ಕಲರ್ ಶೈನಿಂಗ್ ಬರುತ್ತೆ. ಆ ರೋಗ, ಬೂದಿ ರೋಗ ಇವೆಲ್ಲ ಬರ್ತಾವಲ್ಲ, ಅದು ಬರಲ್ಲ. ಇದನ್ನ ನೀವು ಹೂ ಬರೋಕ್ಕಿಂತ ಮುಂಚೆನೆ ಸ್ಟಾರ್ಟ್ ಮಾಡಿ ಪ್ರತಿ ತಿಂಗಳು ಸಿಂಪಡಣೆ ಮಾಡೋದ್ರಿಂದ ನಿಮಗೆ ಒಳ್ಳೆ ಇಳುವರಿ ಸಿಗುತ್ತೆ.
ಹೀಗೆ ಲ್ಯಾಬ್ ಟು ಲ್ಯಾಂಡ್ ಮಂತ್ರವನ್ನ ಸಹಕಾರಗೊಳಿಸುವ ನಿಟ್ಟಿನಲ್ಲಿ ಭಾರತೀಯ ಕೃಷಿ ಸಂಶೋಧನಾ ಮಂಡಳಿ ಅಂದರೆ ಐಸಿಎಆರ್, ಕೃಷಿ ವಿಜ್ಞಾನ ಕೇಂದ್ರಗಳು, ರಾಜ್ಯ ಕೃಷಿ ಇಲಾಖೆಗಳು, ಕೃಷಿ ವಿಶ್ವವಿದ್ಯಾನಿಲಯಗಳು ಮತ್ತು ನಾವೀನ್ಯತೆ ಸಂಬಂಧಿಸಿದ ಸಂಸ್ಥೆಗಳ ವಿಜ್ಞಾನಿಗಳು ವಿಕಸಿತ ಕೃಷಿ ಮತ್ತು ಸಮೃದ್ಧ ರೈತರು ಎಂಬ ಗುರಿಯತ್ತ ಒಂದು ತಂಡವಾಗಿ ಒಟ್ಟಾಗಿ ಕೆಲಸ ಮಾಡುತ್ತಿದ್ದಾರೆ.